Bigg Boss season ಹನ್ನೆರಡರಲ್ಲಿ ಸೀಕ್ರೆಟ್ ರೂಮ್ಗೆ ಎಂಟ್ರಿ ಕೊಟ್ಟ ರಿಷಾ. ಹೌದು, ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಒಟ್ಟು ಎಂಟು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಅದರಲ್ಲಿ ರಿಷಾ ಅವರು ಸಹ ಒಬ್ಬರಾಗಿದ್ದು, ಈಗ ರಿಷಾ ಅವರು ಮಧ್ಯದಲ್ಲೇ ಬಿಗ್ ಬಾಸ್ ಮನೆಯಿಂದ ಡೈರೆಕ್ಟ್ ಆಗಿ ಸೀಕ್ರೆಟ್ ರೂಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಎಲಿಮಿನೇಷನ್ ರೀತಿಯಲ್ಲಿ ರಿಷಾ ಅವರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಲಾಗಿದೆ. ಆದರೆ ರಿಷಾ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿಲ್ಲ, ಅವರು ಸೀಕ್ರೆಟ್ ರೂಮ್ಗೆ ಎಂಟ್ರಿ ಕೊಟ್ಟಿರುತ್ತಾರೆ. ಹೌದು, ಈ ವಾರ ಬಿಗ್ ಬಾಸ್ ಮನೆ ಬಿಬಿ ಕಾಲೇಜ್ ಆಗಿದ್ದು, ಅದರಲ್ಲಿ ಬ್ಲೂ ಟೀಮ್ ಹಾಗೂ ರೆಡ್ ಟೀಮ್ ಎಂದು ಎರಡು ಟೀಮ್ ಆಗಿ ಮಾಡಲಾಗಿದೆ. ಅದರಲ್ಲಿ ಈಗ ಬ್ಲೂ ಟೀಮ್ ನಿಂದ ಧನುಷ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಇನ್ನಿಬ್ಬರು ಸ್ಪರ್ಧಿಗಳು ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗುಳಿದಿದ್ದಾರೆ. ಹೌದು, ಪ್ರಿನ್ಸಿಪಲ್ ಆಗಿರುವ ರಘು ಅವರು ಬ್ಲೂ ಟೀಮ್ ನಿಂದ ಧ್ರುವಂತ್ ಅವರನ್ನ ಹಾಗೂ ರೆಡ್ ಟೀಮ್ ನಿಂದ ಚಂದ್ರಪ್ರಭಾ ಅವರನ್ನ ಬಿಬಿ ಕಾಲೇಜ್ ನಿಂದ ಡಿಬಾರ್ ಮಾಡಿರುತ್ತಾರೆ. ಅಂದರೆ ಅವರನ್ನ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಟ್ಟಿರುತ್ತಾರೆ. ಹೌದು, ಧ್ರುವಂತ್ ಹಾಗೂ ಚಂದ್ರಪ್ರಭಾ ಅವರು ಈಗ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗುಳಿದಿದ್ದು, ಇದೇ ಬೆನ್ನಲ್ಲಿ ಈಗ ರಿಷಾ ಅವರು ಸೀಕ್ರೆಟ್ ರೂಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ನಿನ್ನೆ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನುವ ಸುದ್ದಿ ಹರಿದಾಡಿತ್ತು. ಆದರೆ ಅದು ಮಲ್ಲಮ್ಮ ಅಲ್ಲ, ರಿಷಾ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂತೆ ತೋರಿಸಲಾಗಿದೆ. ಆದರೆ ಅವರು ಈಗ ಸೀಕ್ರೆಟ್ ರೂಮ್ಗೆ ಎಂಟ್ರಿ ಕೊಟ್ಟಿದ್ದು, ಅಲ್ಲಿಯೇ ಉಳಿದ ಈಗ ಅವರು ಬಿಗ್ ಬಾಸ್ ಆಟವನ್ನ ನೋಡಲಿದ್ದಾರೆ. ಅಷ್ಟೇ ಅಲ್ಲದೆ ಅವರು ನಾಮಿನೇಷನ್ ನಲ್ಲೂ ಸಹ ಇದ್ದು, ಅವರನ್ನ ಸೇವ್ ಮಾಡಬೇಕು ಅಂದ್ರೆ ಜಿಯೋ ಹಾಟ್ಸ್ಟಾರ್ ನಲ್ಲಿ ನೀವು ಅವರನ್ನ ವೋಟ್ ಮಾಡಿ ಅವರನ್ನ ಸೇವ್ ಮಾಡಬಹುದಾಗಿರುತ್ತೆ. ಹೌದು, ನಾಮಿನೇಷನ್ ಲಿಸ್ಟ್ ನಲ್ಲಿ ರಿಷಾ, ಮಾಳು, ಮಲ್ಲಮ್ಮ, ಅಶ್ವಿನಿ, ರಾಶಿಕಾ, ಧ್ರುವಂತ್, ಧನುಷ್ ಹಾಗೂ ಗಿಲ್ಲಿ ಈ ಎಂಟು ಸ್ಪರ್ಧಿಗಳಿದ್ದು, ಇವರಲ್ಲಿ ಯಾರು ಇವರ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ಬೋದು ಅಂತ ನೋಡೋದಾದ್ರೆ ಮಲ್ಲಮ್ಮ ಹಾಗೂ ಮಾಳು ಇವರಿಬ್ಬರಲ್ಲಿ ಒಬ್ಬರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬರುವ ಸಾಧ್ಯತೆ ಇದೆ. ಆದ್ದರಿಂದ ನಾಮಿನೇಟ್ ಆಗಿರುವ ಎಂಟು ಸ್ಪರ್ಧಿಗಳಲ್ಲಿ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಬರಬೇಕು, ಹಾಗೆ ಈ ವಾರ ಯಾರು ಕ್ಯಾಪ್ಟನ್ ಆಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.